ಹಳದಿಪುರ ಮಠದ ವೈಶ್ಯ ಕುಲಗುರು ವಾಮನಾಶ್ರಮ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ಕನ್ಯಕಾಂಬ ವೈಶ್ಯ ಯುವತಿ ಸಮ್ಮೇಳನ ಹಾಗೂ ಹಳದಿಪುರ ಶ್ರೀ ಶಾಂತಾಶ್ರಮ ಟ್ರಸ್ಟ್ ವತಿಯಿಂದ ವ್ಯಕ್ತಿತ್ವ ವಿಕಸನ ಶೈಕ್ಷಣಿಕ ಶಿಬಿರ ಕಾರ್ಯಕ್ರಮ ರವಿವಾರ ಮುಕ್ತಾಯವಾಯಿತು. ಕಾರವಾರದ ಮಾರುತಿ ಮಂಗಲ ಕಾರ್ಯಾಲಯದಲ್ಲಿ ಜುಲೈ ಎರಡು ಮತ್ತು ಮೂರರಂದು ನಡೆದ ಈ ಕಾರ್ಯಕ್ರಮದ ಅಂತಿಮ ದಿನದ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಆಧುನಿಕ ಯುಗದಲ್ಲಿ ಕಾಲಕ್ಕೆ ತಕ್ಕಂತೆ ನಿರಂತರವಾಗಿ ಸಾಗುತ್ತಿರುತ್ತೇವೆ. ಆದರೆ ಈ ಮಧ್ಯೆ ನಮ್ಮ ಸಂಸ್ಕೃತಿ ಆಚರಣೆಗಳನ್ನ ಮರೆತು ಬಿಡ್ತಾರೆ. ಅದು ಸರಿಯಲ್ಲ. ನಮ್ಮ ದೇಶದ ಸಂಸ್ಕೃತಿ ಆಚರಣೆಗಳನ್ನು ಎಂದಿಗೂ ಬಿಡಬಾರದು ಎಂದು ಕಿವಿಮಾತು ಹೇಳಿದ್ರು. ಹಾಗೆ ವೈಶ್ಯ ಸಮಾಜಕ್ಕೆ ಸರ್ಕಾರದ ವತಿಯಿಂದ ಸಭಾಭವನ ನಿರ್ಮಿಸಲು ಅನುದಾನವನ್ನ ಒದಗಿಸಲಾಗಿದೆ ಎಂದು ತಿಳಿಸಿದರು. ಪ್ರಸಿದ್ಧ ವಾಗ್ಮಿ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಅವರು ವ್ಯಕ್ತಿತ್ವ ವಿಕಸನ ತರಬೇತಿಯನ್ನ ನಡೆಸಿಕೊಟ್ಟು ಸಮಾಜದಲ್ಲಿ ಯುವತಿಯರ ಪಾತ್ರದ ವಿಷಯದ ಕುರಿತಾಗಿ ಮಾತನಾಡುತ್ತಾ, ಯುವತಿಯರು ಸಂಘಟನೆಯಲ್ಲಿ ಮುನ್ನಡೆ ಬರಬೇಕು ಹಾಗೂ ದೇಶದ ಸಂಸ್ಕೃತಿಯನ್ನ ಕಾಪಾಡುತ್ತಾ ಸಮಾಜಕ್ಕೆ ಜನೋಪಕಾರಿ ಸೇವೆ ನೀಡುವಂತಾಗಲಿ ಎಂದು ಹೇಳಿದರು.
ಅವನ ಹೆಂಡತಿ ಬಂದು ಇದು ನನ್ನ ರೂಮ್ ಅಂದ್ಲು, ಗಂಡ ಬಂದ ಇದು ನನ್ನ ರೂಮ್ ಅಂದ. ನಾನು ಕೇಳಿದೆ, ಇಬ್ರಿಗೂ ಯಾಕೆ ಸೆಪರೇಟ್ ರೂಮು ಅಂತ. ಅವಳು ಹೇಳಿದ್ ಬಹಳ ಚೆನ್ನಾಗಿತ್ತು. ನನ್ನ ಟೇಸ್ಟ್ ಬೇರೆ, ಅವನ ಟೇಸ್ಟ್ ಬೇರೆ, ಹಿಂಗಾಗಿ ಆಯಾ ಟೇಸ್ಟಿಗೆ ತಕ್ಕಂತೆ ಬೇರೆ ಬೇರೆ ರೂಮ್ ಮಾಡ್ಕೊಂಡಿದೀವಿ ಅಂತ. ಎರಡು ಟೇಸ್ಟ್ ಒಂದಾಗ್ಲಿ ಅಂತಾನೆ ಮದುವೆ ಮಾಡಿದ್ದು. ಆದ್ರೆ ಮದುವೆ ಆದ್ಮೇಲೂ ಹತ್ರ ಬರುವಂತ ಲಕ್ಷಣಗಳಿಲ್ಲ ಅಂತಂದ್ರೆ ಇನ್ ಡೆವಲಪ್ಮೆಂಟ್ ಬಹಳ ಕಷ್ಟ ಅಂತ ಅರ್ಥ ಆಗ್ತಿದೆ ನಾ ಹೇಳ್ತಿರೋದು. ಹೀಗಾಗಿ ಯಾವುದರ ಹತ್ತಿರ ಬರ್ತೀವೋ ತುಂಬಾ ಚೆನ್ನಾಗಾಗತ್ತೆ. ಉದಾಹರಣೆಗೆ ಇನ್ನೊಂದು ಸ್ವಲ್ಪ ನಾನು ಡೆಪ್ತಿಗೆ ಹೋಗೋದಾದ್ರೆ, ನಮ್ಮ ಹೆಣ್ಣು ಮಕ್ಕಳ ಟೀಮ್ ಗಟ್ಟಿ ಆಗ್ಬೇಕು, ಚೆನ್ನಾಗಾಗ್ಬೇಕು, ಡೆವಲಪ್ ಆಗ್ಬೇಕು, ಬೆಳವಣಿಗೆ ಆಗ್ಬೇಕು ಅಂದ್ರೆ ಒಂದೇ ಒಂದು ಮಾರ್ಗ ಇರೋದು, ಬೇರೆ ಯಾವ ರೂಲು ಇಲ್ಲ. ನಾವೆಲ್ಲರೂ ಹತ್ರ ಬರಬೇಕು. ಎಷ್ಟು ಪದೇ ಪದೇ ಹತ್ತಿರ ಬರುವಂತ ಸೇರುವಂತ ಪ್ರಯತ್ನ ಮಾಡ್ತೀವೋ ಅದು ನಮ್ಮ ಡೆವಲಪ್ಮೆಂಟ್ಗೆ ಕಾರಣವಾಗುತ್ತೆ. ಹತ್ತಿರ ಬರಲಿಲ್ಲ ಅಂತಂದ್ರೆ ಯಾವುದೂ ಡೆವಲಪ್ ಆಗಲ್ಲ. ಎಲ್ಲರೂ ಹೇಳ್ತಾರಲ್ಲ, ನಮ್ಮ ಸಮಾಜ ಪ್ರಾಬ್ಲಮ್ ಇದೆ, ನಮ್ಮ ಸಮಾಜ ಒಂಥರ ಹೇಳಲಿಕ್ಕೆ ಬರಲ್ಲ, ಬೇರೆ ಸಮಾಜ ಎಲ್ಲ ತುಂಬಾ ಮುಂದಕ್ಕೆ ಹೋಗಿದೆ, ನಮ್ಮ ಸಮಾಜ ತುಂಬಾ ಹಿಂದೆ ಇದೆ. Let us note down ನಮ್ಮ ಸಮಾಜದ ಪ್ರಾಬ್ಲಮ್ ಏನು ಅಂತ. There is a saying, ನೀವು ನಿಮ್ಮ ಪ್ರಾಬ್ಲಮ್ ಅನ್ನ ಸರಿಯಾಗಿ ನೋಟ್ ಡೌನ್ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಆ ಪ್ರಾಬ್ಲಮ್ ಅರ್ಧ ಸಾಲ್ವ್ ಆಯ್ತು ಅಂತ ಅರ್ಥ. ಬಹಳ ಬಾರಿ ನಾವು ಹೆಂಗೆ ಹೇಳ್ತೀವಿ ಅಂತಂದ್ರೆ ಪ್ರಾಬ್ಲಮ್ ತುಂಬಾ ಇದೆ ಅಂತ ಹೇಳ್ತೀವಿ, ಏನ್ ಪ್ರಾಬ್ಲಮ್ ಅಂತಾನೆ ಗೊತ್ತಿರೋದಿಲ್ಲ.
ಎರಡು ದಿನ ನಡೆದ ಕರ್ನಾಟಕ ಕನ್ಯಕಾಂಬ ವೈಶ್ಯ ಯುವತಿ ಸಮ್ಮೇಳನದಲ್ಲಿ ಶಿಬಿರಾರ್ಥಿಗಳಿಂದ ದೇಶದ ವಿವಿಧ ರಾಜ್ಯಗಳ ವೇಷಭೂಷಣ ಪ್ರದರ್ಶನ, ಶಿಬಿರ ಗೀತೆ, ಯೋಗಾಸನ, ಆಶುಭಾಷಣ, ಸಾಮಾಜಿಕ ಕಳಕಳಿ ನೀಡುವ ಕಿರುನಾಟಕ, ನವದುರ್ಗಾ ಡ್ಯಾನ್ಸ್, ನುರಿತ ಚಿಂತಕ ಹಾಗೂ ಸಂಸ್ಕೃತಿಯ ವ್ಯಕ್ತಿಗಳಿಂದ ವ್ಯಕ್ತಿತ್ವ ವಿಕಸನ ಶಿಬಿರ ಮತ್ತು ಪಾಠ ಪ್ರವಚನ ನಡೆಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ನಿತಿನ್ ಪಿಕಳೆ, ವೈಶ್ಯ ಗುರುಮಠದ ಪ್ರತಿನಿಧಿ ಕೃಷ್ಣಮೂರ್ತಿ ಭಟ್, ಶ್ರೀ ಪದ್ಮಪುಷ್ಪ ಗುರುಕುಲದ ಸ್ಥಾಪಕ ಶಿವಮೂರ್ತಿ, ಮಾರುತಿ ದೇವಸ್ಥಾನದ ಪ್ರಮುಖರು, ಕರ್ನಾಟಕ ಕನ್ಯಕಾಂಬ ವೈಶ್ಯ ಸಮ್ಮೇಳನ ಸಮಿತಿ ಪ್ರಮುಖರು, ಸದಸ್ಯರು, ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು.
ಎಲ್ಲ ಸ್ತರಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರಕಾರ್ಮಿಕರನ್ನ ಕಾಯಂಗೊಳಿಸುವಂತೆ ಒತ್ತಾಯಿಸಿ ಮುನ್ಸಿಪಲ್ ಕಾರ್ಮಿಕರು ಕೆಲಸ ಸ್ಥಗಿತಗೊಳಿಸಿ ನಡೆಸುತ್ತಿರುವ ಮುಷ್ಕರ ಮೂರನೇ ದಿನ ಪೂರೈಸಿದ್ದು, ಇದರ ಪರಿಣಾಮವಾಗಿ ದಾಂಡೇಲಿ ಸೇರಿದಂತೆ ಎಲ್ಲ ನಗರದಲ್ಲಿ ಸ್ವಚ್ಛತೆ ಇಲ್ಲದೆ ಗಬ್ಬು ನಾರುತ್ತಿರುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಪೌರಕಾರ್ಮಿಕರು ತಮ್ಮ ಕೆಲಸವನ್ನ ಸ್ಥಗಿತಗೊಳಿಸಿದ್ರೆ ನಗರ ಹೊಲಸು ನಾರುತ್ತದೆ. ಅಂತಹದ್ದೇ ಪರಿಸ್ಥಿತಿ ಇದೀಗ ಪೌರಕಾರ್ಮಿಕರ ಮುಷ್ಕರದಿಂದ ನಗರಗಳಲ್ಲಿ ನಿರ್ಮಾಣವಾಗಿದೆ. ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘಟನೆಯ ನೇತೃತ್ವದಲ್ಲಿ ಪೌರಕಾರ್ಮಿಕರು ಕಳೆದ ಮೂರು ದಿನಗಳಿಂದ ಕೆಲಸ ಬಹಿಷ್ಕರಿಸಿ ಧರಣಿ ನಡೆಸುತ್ತಿದ್ದಾರೆ. ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಖಾಯಂ ಪೌರಕಾರ್ಮಿಕರ ಸಂಖ್ಯೆ ಕಡಿಮೆ ಇದ್ದು, ಅವರಿಂದ ಇಡೀ ನಗರವನ್ನ ಸ್ವಚ್ಛಗೊಳಿಸಲು ಆಗದ ಕಾರಣ ನಗರ ಅಸ್ವಚ್ಛತೆಯಿಂದ ತುಂಬಿಕೊಳ್ತಿದೆ. ದಾಂಡೇಲಿ ನಗರಸಭೆಯಲ್ಲಿ ಹದಿಮೂರು ಜನ ಪೌರಕಾರ್ಮಿಕರು ಖಾಯಂ ಪೌರಕಾರ್ಮಿಕರಿದ್ದಾರೆ. ಅವರಲ್ಲಿ ಐದು ಜನರನ್ನ ಸ್ವಚ್ಛತಾ ಕೆಲಸಕ್ಕೆ ಬಳಸದೆ ಕಾರ್ಯಾಲಯದ ಬೇರೆ ಬೇರೆ ಕೆಲಸಗಳಿಗೆ ಬಳಸಿಕೊಳ್ಳಲಾಗಿದೆ. ಹಾಗಾಗಿ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರುವ ಖಾಯಂ ಪೌರಕಾರ್ಮಿಕರು ಎಂಟು ಜನ ಮಾತ್ರ. ಇನ್ನುಳಿದಂತೆ ನಲವತ್ತಾರು ಗುತ್ತಿಗೆ ಆಧಾರದ ಪೌರಕಾರ್ಮಿಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ದಾಂಡೇಲಿಯಲ್ಲಿ ಸದ್ಯ ಖಾಯಂ ಹಾಗೂ ಗುತ್ತಿಗೆ ಆಧಾರದಲ್ಲಿರುವ ಪೌರ ಕಾರ್ಮಿಕರು ಸೇರಿ ಕೇವಲ ಐವತ್ತೆಂಟು ಜನ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರಲ್ಲಿ ನಲವತ್ತಾರು ಪೌರಕಾರ್ಮಿಕರು ಕಳೆದ ಮೂರು ದಿನಗಳಿಂದ ಕೆಲಸ ಬಹಿಷ್ಕರಿಸಿ ತಮ್ಮ ಬೇಡಿಕೆ ಈಡೇರಿಕೆಗಾಗಿ ಧರಣಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಖಾಯಂ ಸ್ವಚ್ಛತಾ ಕಾರ್ಯದಲ್ಲಿರುವ ಏಳು ಜನ ಪೌರಕಾರ್ಮಿಕರು ಮಾತ್ರ ನಗರದ ಮೂವತ್ತೊಂದು ವಾರ್ಡ್ಗಳನ್ನು ನೋಡಿಕೊಳ್ಳಬೇಕಾದಂತಹ ಸ್ಥಿತಿ ಬಂದಿದೆ. ದಾಂಡೇಲಿಯ ಪ್ರಮುಖ ಪ್ರದೇಶಗಳಾದ Sunday market, fish market, J N ರಸ್ತೆ ಸೇರಿದಂತೆ ಭಾಗಶಃ ಎಲ್ಲ ವಾರ್ಡ್ಗಳಲ್ಲಿ ಮತ್ತು ಎಲ್ಲಾ ಪ್ರಮುಖ ಪ್ರದೇಶಗಳಲ್ಲಿ ಸ್ವಚ್ಛತೆ ಇಲ್ಲದೆ ಹೊಲಸು ನಾರಲಾರಂಭಿಸಿದೆ. ಮನೆ ಕಸ ಸಂಗ್ರಹಿಸುವ ವಾಹನದವರು ಹಾಗೂ ಕಸ ಸಂಗ್ರಹಿಸುವವರು ಕೂಡ ಬಾರದೆ ಮೂರು ದಿನಗಳು ಕಳೆದಿದೆ. ಕಾರಣ ಮನೆಗಳಲ್ಲಿಯ ತ್ಯಾಜ್ಯ ಕೂಡ ಅವರವರ ಮನೆಯಲ್ಲಿಯೇ ತುಂಬಿಕೊಳ್ಳುವಂತಾಗಿದೆ. ಇನ್ನು ಕೆಲವರು ಮನೆಯಲ್ಲಿಯ ತ್ಯಾಜ್ಯ ಹೊಲಸು ನಾರೋದ್ರಿಂದ ಅದನ್ನ ಮನೆಯ ಎದುರುಗಡೆಯ ರಸ್ತೆಯ ಮೇಲೆ ಗಟಾರದೊಳಗೆ ಚೆಲ್ಲಲಾರಂಭಿಸಿದ್ದಾರೆ. ಇನ್ನೆರಡು ದಿನ ಪೌರಕಾರ್ಮಿಕರ ಧರಣಿ ಮುಂದುವರೆದ್ರೆ ನಗರವಿಡೀ ದುರ್ನಾತದಿಂದ ತುಂಬಿಕೊಳ್ಳುವ ಸಾಧ್ಯತೆ ಇದೆ. ಪೌರಕಾರ್ಮಿಕರು ಸೋಮವಾರದಿಂದ ನೀರು ಸರಬರಾಜು ಮಾಡುವ ಕೆಲಸವನ್ನ ಸ್ಥಗಿತಗೊಳಿಸುವ ನಿರ್ಧಾರಕ್ಕೆ ಬಂದಿದ್ದು, ಇದರಿಂದಾಗಿ ನಗರದಲ್ಲಿ ಕುಡಿಯುವ ನೀರು ಸರಬರಾಜು ಆಗದೆ ಸಮಸ್ಯೆ ಇನ್ನಷ್ಟು ಬಿಗಡಾಯಿಸುವ ಸಾಧ್ಯತೆ ಇದೆ. ಪೌರಕಾರ್ಮಿಕರ ಧರಣಿಯನ್ನ ಸರ್ಕಾರ ಕೂಡ ನಿರ್ಲಕ್ಷ್ಯ ಮಾಡದೆ ತಕ್ಷಣ ಮಧ್ಯಪ್ರವೇಶ ಮಾಡಿ ಸಮಸ್ಯೆಗೊಂದು ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಮುಂದಾಗಬೇಕೆಂಬ ಒತ್ತಾಯ ಜನವಲಯದಿಂದಲೂ ಕೇಳಿಬರ್ತಿದೆ. ಪೌರಕಾರ್ಮಿಕರು ನಿರಂತರವಾಗಿ ಮೂರು ದಿನಗಳಿಂದ ಧರಣಿ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಸಂಡೇ ಮಾರ್ಕೆಟ್ ಹಾಗೂ ಇತರ ಪ್ರದೇಶಗಳಲ್ಲಿ ಹೊಲಸು ತ್ಯಾಜ್ಯ ತುಂಬಿಕೊಂಡಿರೋದ್ರಿಂದ ಅಲ್ಲಿಯ ವ್ಯಾಪಾರಸ್ಥರು ಹಾಗೂ ಜನರು ಖುದ್ದಾಗಿ ತಾವೇ ಕಸ ಮತ್ತು ತ್ಯಾಜ್ಯವನ್ನ ಸ್ವಚ್ಛಗೊಳಿಸುತ್ತಿರುವುದು ಕಂಡುಬಂದಿದೆ. ಗುತ್ತಿಗೆ ಆಧಾರದ ಹಾಗೂ ಇನ್ನಿತರೆ ವಲಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರ ಸೇವಾ ಖಾಯಮಾತಿ ಸೇರಿದಂತೆ ಹಲವು ಬೇಡಿಕೆಗಳನ್ನ ಇಟ್ಟುಕೊಂಡು ಕಳೆದ ಮೂರು ದಿನಗಳಿಂದ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸುತ್ತಿದ್ರೂ ಸರ್ಕಾರ ಈವರೆಗೂ ಸ್ಪಂದಿಸುತ್ತಿಲ್ಲ. ಸೋಮವಾರದಿಂದ ನೀರು ಸರಬರಾಜು ವಿಭಾಗದಲ್ಲಿ ಇರುವ ಪೌರ ಕಾರ್ಮಿಕರು ಕೂಡ ತಮ್ಮ ಸೇವೆಯನ್ನ ಸ್ಥಗಿತಗೊಳಿಸಲಿದ್ದಾರೆ ಎಂದು ಮುನ್ಸಿಪಲ್ ಕಾರ್ಮಿಕರ ಸಂಘಟನೆಯ ಜಿಲ್ಲಾಧ್ಯಕ್ಷ ಡಿ ಸ್ಯಾಮ್ಸನ್ ತಿಳಿಸಿದ್ದಾರೆ.
ಸ್ನೇಹಿತರೆ, ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕ ಸಂಘಟನೆಯ ಮುಷ್ಕರವು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಹೋರಾಟ ಇನ್ನಷ್ಟು ವ್ಯಾಪಕಗೊಳ್ತಾ ಇದೆ. ಇದರ ಭಾಗವಾಗಿ ಸರ್ಕಾರ ಒಂದು ವಿಭಾಗವನ್ನ ಮಾತಾಡಿ ಇನ್ನೊಂದು ವಿಭಾಗವನ್ನ ಬಿಡುವ ನೀತಿಯನ್ನು ಅನುಸರಿಸ್ತಾ ಇದೆ. ಆದ್ರೆ ನಾವು ಹೇಳಿದೀವಿ ಅಂತಂದ್ರೆ, ಮುನ್ಸಿಪಲ್ನಲ್ಲಿ ದುಡಿಯುವ ಎಲ್ಲಾ ಕಾರ್ಮಿಕರನ್ನ ಕಾಯಮು ಕಾಯಂ ಆಗುವವರೆಗೆ ನೇರ ಸಂಭಾವನೆಗೆ ಸರ್ಕಾರ ಮುಂದಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನ ಮಾಡ್ತಾ, ಮತ್ತೆ ಈಗಾಗಲೇ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ದುಡಿಯುವ ವಾಟರ್ ಮ್ಯಾನ್ಗಳು ನೀರನ್ನ ಬಿಟ್ಟು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದರು. ನಾಳೆಯಿಂದ ಇಡೀ ದಾಂಡೇಲಿಯಲ್ಲಿ ಕೂಡ ನೀರಿನ ಸಮಸ್ಯೆ ಉದ್ಭವ ಆಗ್ಬೋದು. ಯಾಕಂದ್ರೆ ಅವರು ಮುಷ್ಕರದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ದಾಂಡೇಲಿ ಜನತೆ ಸಹಕರಿಸಬೇಕು ಮತ್ತು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಳಬೇಕು, ಈ ಕಾರ್ಮಿಕರ ಬೇಡಿಕೆಗಳು ಈಡೇರಿಸಲಿಕ್ಕೆ ಮುಂದಾಗಬೇಕಂತೇಳಿ ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕ ಸಂಘಟನೆ ವತಿಯಿಂದ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ.
ಕಳೆದ ಮೂರು ದಿನಗಳಿಂದ ಪೌರಕಾರ್ಮಿಕರು ಧರಣಿ ನಡೆಸುತ್ತಿರುವುದರಿಂದ ನಗರದಲ್ಲಿ ಸ್ವಚ್ಛತೆಯ ವ್ಯತ್ಯಯ ಆಗಿರುವುದು ನಿಜ. ಈ ಬಗ್ಗೆ ನಗರಸಭಾ ಸದಸ್ಯರ ಜೊತೆ ಚರ್ಚಿಸಿ ಸಾರ್ವಜನಿಕರಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದ ಹಾಗೆ ಕ್ರಮ ಕೈಗೊಳ್ಳಲಾಗುವುದು. ಈ ಹಠಾತ್ ಬೆಳವಣಿಗೆ ಸಾರ್ವಜನಿಕರು ಕೂಡ ಸಹಕರಿಸಬೇಕೆಂದು ದಾಂಡೇಲಿ ನಗರಸಭೆಯ ಪೌರಾಯುಕ್ತ ರಾಜಾರಾಮ್ ಪವಾರ್ ತಿಳಿಸಿದ್ದಾರೆ. ಅಂಕೋಲಾದ ಸ್ವಾಮಿ ವಿವೇಕಾನಂದ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯ ಮತ್ತು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ನಾಮಧಾರಿ ಸಮಾಜದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಅಂಕೋಲ ತಾಲೂಕ್ ಪಂಚಾಯತ್ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಹುಬ್ಬಳ್ಳಿ ಧಾರವಾಡ ನಾಮಧಾರಿ ಹಿತವರ್ಧಕ ಸಂಘ ಅಧ್ಯಕ್ಷ ಟಿಡಿ ನಾಯ್ಕ್ ಮಾತನಾಡಿ, ನಾಮಧಾರಿ ಸಮಾಜದಲ್ಲಿ ಕಷ್ಟಪಟ್ಟು ಶಿಕ್ಷಣ ಪಡೆದು ಉನ್ನತ ಸ್ಥಾನಕ್ಕೇರಿದ ಅನೇಕ ಮಹನೀಯರಿದ್ದಾರೆ. ಅಂತವರನ್ನ ಮಾದರಿಯಾಗಿಟ್ಟುಕೊಂಡು ವಿದ್ಯಾರ್ಥಿಗಳು ಮುನ್ನಡೆಯಬೇಕು ಎಂದರು.
ಐದು ಸಾವಿರ ಈ ಫಂಕ್ಷನ್ಗೆ ಕೊಟ್ಟು ನನಗೆ ಪ್ರೋತ್ಸಾಹ ಕೊಟ್ಟಂತ ದಾನಿಗಳಾಗಿದ್ರು. ಒಬ್ರು ಜಿ ಎಸ್ ನಾಯ್ಕ್ ಅಂತ, ಈಗ ಅವರು ಆಚೆ ಹೋಗಿದ್ದಾರೆ, ಅವರು ಬೇರೆ ಕಡೆ ಪ್ರೋಗ್ರಾಮ್ ಇರೋದ್ರಿಂದ ಹೋಗಿದ್ದಾರೆ. ಅದೇ ರೀತಿ ರಾಮಪ್ಪನವರಂತ ಅವರು ಸಾಗರದವರು ಉದ್ಯೋಗ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಸ್ವಾಮಿ ವಿವೇಕಾನಂದ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಅಧ್ಯಕ್ಷ ಎಲ್ಕೆ ನಾಯ್ಕ್ ಮಾತನಾಡಿ, ನಿಮ್ಮ ಉನ್ನತ ಶಿಕ್ಷಣದಿಂದ ಬಡಬಗ್ಗರಿಗೆ ಮುಂದಿನ ದಿನಗಳಲ್ಲಿ ದಾರಿದೀಪವಾಗಬೇಕು. ಸರ್ಕಾರಿ ಉನ್ನತ ಅಧಿಕಾರಿಯಾಗಲು ಪ್ರಯತ್ನಿಸಿ, ಇದರಿಂದ ಸಾಮಾಜಿಕ ಕಾರ್ಯ ಮಾಡಲು ಅವಕಾಶ ಸಿಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ಧಾರವಾಡ ನಾಮಧಾರಿ ಹಿತವರ್ಧಕ ಸಂಘಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ದೇಣಿಗೆ ನೀಡಿದರು.
ನೀವು ಧನಾತ್ಮಕವಾಗಿ ಚಿಂತನೆ ಮಾಡಿ, ಬಡತನ ಅಡ್ಡಿ ಆಗೋದಿಲ್ಲ. ಅದರ ಜೊತೆಗೆ ಈಗ ಒಂದು ಹಂತದಲ್ಲಿ ಅವೇರ್ನೆಸ್ ಏನಿದೆಯಲ್ಲ ಸಮುದಾಯದ್ದು ಚೆನ್ನಾಗೇ ಇದೆ. ಯಾರಿಗಾದ್ರೂ ಸಂಕಷ್ಟ ಇದೆ ಅಂತ ಹೇಳಾದ್ರೆ ನಿಮಗಿರಬಹುದು ಅಥವಾ ಪಕ್ಕದ ಮನೆ ಯಾರೂ ಇರ್ಬೋದು, ಅಂತವರಿಗೆ ವಿಪುಲವಾದಂತಹ ಅವಕಾಶಗಳಿದ್ದಾವೆ. ಸಂಘ ಸಂಸ್ಥೆಗಳು, ಟ್ರಸ್ಟ್ಗಳು, ಸರ್ಕಾರಗಳು ಮತ್ತೆ ಕಂಪನಿಗಳು, ಹೀಗೆ ಬೇಕಾದಷ್ಟು ವಿಪುಲವಾದಂತಹ ಅವಕಾಶಗಳಿದ್ದಾವೆ. ನಮ್ಮ ಸರ್ ಎಲ್ಲ ಜಿ ಎಸ್ ನಾಯ್ಕ್ ಸರ್ ಅವರು ಅಥವಾ ಇವರೆಲ್ಲ ಓದುವಾಗ ಓದುವಾಗ ನಮ್ಮ ಪಿ ಟಿ ನಾಯ್ಕ್ ಸರ್ ಅವರು ಹೇಳ್ತಾ ಇದ್ರು, ಬಾಡದಿಂದ ಸೈಕಲ್ ಹೊಡ್ಕೊಂಡು ಬಾಳಿಗ ಕಾಲೇಜಿಗೆ ಬರೋರಂತೆ. ಉದಾಹರಣೆಯನ್ನ ಹೇಳ್ತಾ ಇದ್ರು. ಹೀಗೆ ಹಿರಿಯರೆಲ್ಲರೂ ಕೂಡ ಕಷ್ಟಪಟ್ಟು ಓದಿದವ್ರೆ. ಆ ನಡೆದು ಹೋಗಿಯೋ ಅಥವಾ ಸೈಕಲ್ ತುಳಿದೋ, ಸೈಕಲ್ಲು ಎಲ್ಲರ ಮನೇಲಿ ಇರ್ತಾ ಇರ್ಲಿಲ್ಲ, ಅದು ಕಷ್ಟಪಟ್ಟು ತಗೋಬೇಕಿತ್ತು. ಹೀಗೆ ತುಂಬಾ ಕಷ್ಟ. ಹಿರಿಯರಿಗೆ ಹೋಲಿಸಿಕೊಂಡ್ರೆ ಆ ಏನಿದೆ ಈಗ ಸೌಲಭ್ಯಗಳು ತುಂಬಾನೇ ಇದೆ.
ಅತಿಥಿಗಳಾದ ಡಿ ರಾಮಪ್ಪ ಮಾತನಾಡಿ, ತಂದೆ ತಾಯಿಯರು ಮಕ್ಕಳಿಗೆ ದಾರಿಯನ್ನ ತೋರಿಸುತ್ತಾರೆ. ಮಕ್ಕಳು ಆ ದಾರಿಯಲ್ಲಿ ಕಲ್ಲು ಮುಳ್ಳುಗಳಿದ್ರೆ ಅದನ್ನ ದಾಟಿ ಸಾಗಬೇಕಾಗುತ್ತದೆ. ಆಯ್ಕೆ ನಿಮ್ಮ ಕೈಯಲ್ಲಿದೆ ಎಂದರು. ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ನಿವೃತ್ತ ಉಪನಿರ್ದೇಶಕ ಜಿಎಸ್ ನಾಯ್ಕ್, ರಾಮಚಂದ್ರ ನಾಯ್ಕ್ ಹಾಗೂ ನಿವೃತ್ತ ದೈಹಿಕ ಶಿಕ್ಷಕ ಎಂಎಂ ಕರ್ಕಿಕರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೆದ ಜಿಲ್ಲೆಯ ನಾಮಧಾರಿ ಸಮಾಜದ ವಿದ್ಯಾರ್ಥಿಗಳಾದ ಕುಮಟಾದ ಕುಮಾರಿ ದೀಕ್ಷಾ ಪಿ ನಾಯ್ಕ್, ಶಿರಸಿಯ ಕುಮಾರಿ ದೀಕ್ಷಾ ಆರ್ ನಾಯ್ಕ್ ಹಾಗೂ ಶಿರಸಿಯ ಕುಮಾರ್ ಚಿರಾಗ್ ಎಂ ನಾಯ್ಕ್ರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೆಯೇ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಗರಿಷ್ಠ ಅಂಕಗಳನ್ನು ಪಡೆದ ಸಿಂಧು ಎಂ ನಾಯ್ಕ್, ಮೇಘನಾ ಪಿ ನಾಯ್ಕ್, ಹರ್ಷಿತಾ ಎಂ ನಾಯ್ಕ್, ನಾಗಶ್ರೀ M Naik, Swathi R Naik, Ananya U Naik, Manya M Naik, Rakshita V Naik, Raksha H Naik, ಮೇಘನಾ ಡಿ ನಾಯ್ಕ್ರಿಗೆ ಗೌರವಿಸಿ ಕಿರುಕಾಣಿಕೆ ನೀಡಲಾಯಿತು. ಕುಮಟಾ ಕತಗಾಲದ ಮೇಘನಾರ ತಂದೆ ಪ್ರಕಾಶ್ ನಾಯ್ಕ್ ವಿಶೇಷ ಚೇತನರಾಗಿದ್ರು. ಮಗಳ ಪರವಾಗಿ ಪುರಸ್ಕಾರ ಸ್ವೀಕರಿಸಲು ಬಂದಿದ್ದು ವಿಶೇಷವಾಗಿತ್ತು. ಮಹಾಬಲೇಶ್ವರ ಜಿ ನಾಯ್ಕ್ ಸ್ವಾಗತಿಸಿದ್ರು. ಸುರೇಶ್ ನಾಯ್ಕ್ ಹೊಳೆಗದ್ದೆ ನಿರೂಪಿಸಿದ್ರು. ನಿವೃತ್ತ ಶಿಕ್ಷಕ ಎಂಎಂ ಕರ್ಕೀಕರ್ ವಂದಿಸಿದ್ರು. ಸ್ವಾಮಿ ವಿವೇಕಾನಂದ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಪದಾಧಿಕಾರಿಗಳು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯ ಮತ್ತು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ಮೂರು ವಿದ್ಯಾರ್ಥಿಗಳಿಗೆ ತಲಾ ಐದು ಸಾವಿರ ರೂಪಾಯಿ ಮತ್ತು ತೀರಾ ಆರ್ಥಿಕ ಸಂಕಷ್ಟದಲ್ಲಿರುವ ಐದು ಬಡ ವಿದ್ಯಾರ್ಥಿಗಳಿಗೆ ತಲಾ ಐದು ಸಾವಿರ ಮತ್ತು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸಮಾಜದ ಐದು ವಿದ್ಯಾರ್ಥಿಗಳಿಗೆ ತಲಾ ಎರಡು ಸಾವಿರ ರೂಪಾಯಿ ಪ್ರೋತ್ಸಾಹವಾಗಿ ನೀಡಲಾಯಿತು. Karavali Munjavu digital news, Subhash Karebail, Ankola.
ಇನ್ನು ಎರಡು ತಿಂಗಳು ಯಾಂತ್ರೀಕೃತ ಆಳಸಮುದ್ರ ಮೀನುಗಾರಿಕೆಗೆ ನಿಷೇಧ ಅವಧಿಯಲ್ಲಿ ನಾಡದೋಣಿ ಮೀನುಗಾರಿಕೆ ನಡೆಸಿ ಜೀವನ ನಡೆಸುತ್ತಿದ್ದ ಅಂಕೋಲಾ ಮೀನುಗಾರರು ಕಳೆದ ಹದಿನೈದು ದಿನಗಳಿಂದ ಕಡಲು ಪ್ರಕ್ಷುಬ್ಧಗೊಂಡ ಕಾರಣ ಮೀನುಗಾರಿಕೆಗೆ ತೆರಳಲು ಸಾಧ್ಯವಾಗದೆ ತೊಂದರೆಗೊಳಗಾಗುವಂತಾಗಿದೆ. ಪ್ರತಿ ವರ್ಷ ಜಿಲ್ಲೆಯ ಕರಾವಳಿಯಲ್ಲಿ ಜೂನ್ ಒಂದರಿಂದ ಜುಲೈ ಮೂವತ್ತೊಂದರವರೆಗೂ ಯಾಂತ್ರೀಕೃತ ಮೀನುಗಾರಿಕೆ ನಿಷೇಧಗೊಂಡ ಬಳಿಕ ಬೋಟ್ ಕಡಲ ತಟದಲ್ಲಿ ಲಂಗರು ಹಾಕುತ್ತವೆ. ಬೆಸ್ತರು ಬೋಟ್ ದುರಸ್ತಿ, ಬಣ್ಣ ಬಳಿಯೋದು, ಸಂಬಂಧಿಸಿದ ಬಲೆಗಳನ್ನು ಸುರಕ್ಷಿತವಾಗಿಡುವಲ್ಲಿ ನಿರತರಾಗ್ತಾರೆ. ಕಾರ್ಮಿಕರು ಬಲೆ ಇನ್ನಿತರ ಉಪಕರಣಗಳ ದುರಸ್ತಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಾಗೆ ಸಾಂಪ್ರದಾಯಿಕ ಮೀನುಗಾರಿಕೆಗೆ ಯಾವುದೇ ನಿಷೇಧದ ನಿರ್ಬಂಧ ಇಲ್ಲದೆ ಎಂದಿನಂತೆ ಕಸುಬು ಸಾಗುತ್ತದೆ. ಅಂಕೋಲಾ ಶೇಡಿಕುಳಿ, ಬೆಳಂಬಾರ, ಗಾಬಿತಕೇಣಿ, ಕೇಣಿ, ಹಾರವಾಡ, ಬೇಲೆಕೇರಿ ಮುಂತಾದ ಕಡಲ ತಟದಲ್ಲಿ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರಿಕೆಯಲ್ಲಿ ಹತ್ತು ಎಚ್ಪಿಗಿಂತ ಕಡಿಮೆ ಸಾಮರ್ಥ್ಯದ ಮೋಟಾರ್ ಅಳವಡಿಸಿಕೊಂಡಿರುವ ಬೋಟ್ಗಳನ್ನು ಬಳಸಿಕೊಂಡು ಕಡಲ ಮಕ್ಕಳು ಮೀನಿನ ಬೇಟೆಗೆ ಇಳಿಯುತ್ತಿದ್ದರು. ಈ ವರ್ಷ ಆರಂಭದಲ್ಲಿ ಮುಂಗಾರು ಕೈಕೊಟ್ಟ ಪರಿಣಾಮ ನಾಡದೋಣಿ ಮೀನುಗಾರಿಕೆಗೆ ಹಿನ್ನಡೆ ಉಂಟಾಗಿತ್ತು. ನಂತರದ ದಿನಗಳಲ್ಲಿ ನಿರಂತರ ಮಳೆಯ ಪರಿಣಾಮ ಕಡಲಲ್ಲಿ ಗಾಳಿ, ಮಳೆಯ ಆರ್ಭಟ ಹೆಚ್ಚಾಗಿ ಸಮುದ್ರದಲ್ಲಿ ಕಡಲು ಒಂದೇ ಸಮನೆ ಪ್ರಕ್ಷುಬ್ಧಗೊಂಡಿದ್ದು ಮೀನಿನ ಬೇಟೆಗೆ ಇಳಿಯದಂತಾಗಿದೆ. ಗಾಳಿ ಮಳೆಗೆ ಸಮುದ್ರದ ಅಲೆಗಳಲ್ಲಿ ಏರಿಳಿತ ಉಂಟಾಗಿದ್ದು ಬಹುತೇಕ ದೋಣಿಗಳು ಕಡಲ ತಟದಲ್ಲಿ ಠಿಕಾಣಿ ಹೂಡಿವೆ. ಎರಡು ದಿನದಿಂದ ಮಳೆ ಕಡಿಮೆಯಾದರೂ ಕಡಲು ಮಾತ್ರ ಪ್ರಕ್ಷುಬ್ಧವಾಗಿಯೇ ಇದೆ. ನಾಡದೋಣಿ ಮೀನುಗಾರಿಕೆಯಿಂದ ತುಂಬಾ ಲಾಭವೇನೂ ಆಗೋದಿಲ್ಲ. ಆದರೆ ನಿತ್ಯ ಬದುಕಿಗೆ ಒಂದಿಷ್ಟು ಆದಾಯವನ್ನ ಗಳಿಸಿ ಹೇಗೋ ಜೀವನ ನಿರ್ವಹಣೆ ನಡೆದಿತ್ತು. ಮೊದಲು ಸೀಮೆ ಎಣ್ಣೆ ಬಳಸಿಕೊಂಡು ನಾಡದೋಣಿ ಮೀನುಗಾರಿಕೆಗೆ ತೆರಳುತ್ತಿದ್ರು. ರಿಯಾಯಿತಿ ದರದಲ್ಲಿ ಸೀಮೆ ಎಣ್ಣೆ ಲಭ್ಯವಾಗದ ಕಾರಣದಿಂದ ಪೆಟ್ರೋಲ್ ಇಂಜಿನ್ ಬಳಸಿಕೊಂಡು ಮೀನುಗಾರಿಕೆ ನಡೆಸಬೇಕಾಗಿದೆ. ಮಳೆಗಾಲದಲ್ಲಿ ಆಳ ಸಮುದ್ರಕ್ಕೆ ತೆರಳೋದು ಅಸಾಧ್ಯವಾಗಿರೋದ್ರಿಂದ ನಾಡದೋಣಿ ಮೀನುಗಾರಿಕೆಯನ್ನೇ ನಂಬಿಕೊಂಡಿದ್ದು ನಿರಂತರ ಕಡಲು ನಮ್ಮ ಜೀವನವನ್ನ ಬರಡು ಮಾಡಿದೆ ಎಂದು ಭಾವನಾತ್ಮಕವಾಗಿ ನುಡಿಯುತ್ತಾರೆ ಅಂಕೋಲಾದ ಮೀನುಗಾರರು. ಮಳೆಗಾಲದಲ್ಲಿ ಯಾಂತ್ರಿಕ ಮೀನುಗಾರಿಕೆ ನಿಷೇಧಿಸಿದ ಪರಿಣಾಮ ನಾಡದೋಣಿ ಮೀನುಗಾರಿಕೆಯನ್ನೇ ನಂಬಿ ಬದುಕುತ್ತಿದ್ದೆವು. ಕಡಲ ಅಬ್ಬರ ಏರಿಳಿತದ ಪರಿಣಾಮ ಮೀನುಬೇಟೆಗೆ ತೆರಳಲು ಸಾಧ್ಯವಾಗುತ್ತಿಲ್ಲ. ಪರಿಣಾಮ ಇಡೀ ಮೀನುಗಾರರ ಸಮುದಾಯವನ್ನ ಇನ್ನಷ್ಟು ಸಂಕಷ್ಟದ ಕೂಪಕ್ಕೆ ತಳ್ಳಿದೆ ಎನ್ನುತ್ತಾರೆ ಶಡಕುಳಿಯ ಮೀನುಗಾರ Raghavendra Kurle. Karavali Munjavu digital news, Nagaraj Shetty, Bobruwada.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation.
Sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.
Om Shri Chamundeshwari Devi Jyotishyalaya. ನಿಮ್ಮ ಜೀವನವನ್ನು ಸುಖಕರವಾಗಿರಿಸಿಕೊಳ್ಳಿ. ನೀವು ಎಂದೆಂದು ನೋಡಿರದ ಮಹಾಮಾಂತ್ರಿಕರು ಪಂಡಿತ್ ಸುರೇಶ್ ಭಟ್ ಗುರೂಜಿ, ಮಾತಾ ರುದ್ರಕಾಳಿ ದೇವಿಯ ಆರಾಧಕರು. ಪ್ರತಿಯೊಬ್ಬರಿಗೂ ಗುರಿ ಇರುತ್ತದೆ, ಆದರೆ ಗುರು ಇರುವುದಿಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿರುತ್ತವೆ, ಆದರೆ ಪರಿಹಾರ ಸಿಗದೆ ನೊಂದಿರುತ್ತಾರೆ. ಇದರಿಂದ ಮುಕ್ತಿ ಪಡೆಯಲು ಇಲ್ಲಿದೆ ದಿವ್ಯ ಮಾರ್ಗ. ಅದೇ ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ ಮಹಾಮಾಂತ್ರಿಕರು. ಕಠೋರ ಜ್ಞಾನ ಭಂಡಾರ ಜಪಸಿದ್ಧಿಯಿಂದ ಯಾಗ ಯಜ್ಞ ಹವನ ಹೋಮಗಳ ಮೂಲಕ ಸತಿಪತಿ ವಿರಸ, ಡಿವೋರ್ಸ್ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ಎಲ್ಲಾ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇರಳ ಹಾಗೂ ಕೊಳ್ಳೇಗಾಲದ ರುಂಡಮಾಲಿನಿ ಪೂಜಾ ಶಕ್ತಿಯಿಂದ ಕೇವಲ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್, ನುಡಿದಂತೆ ನಡೆಯುವರು. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಒಂಬತ್ತು ಆರು ಒಂದು ಎಂಟು ಎಂಟು.